ಹಾಯ್ ಗೈಸ್, ನಮಸ್ಕಾರ. ಎಲ್ಲರಿಗೂ ಸ್ವಾಗತ ನನ್ನ ಚಾನೆಲ್ಗೆ. ಆರಾಮಾಗಿದ್ದೀರಾ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ ಇಂಟರೆಸ್ಟಿಂಗ್ ಗ್ಯಾಜೆಟ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ನಾವು ಇವತ್ತು ನೋಡ್ತಿರೋದು ಟಿಸಿಎಲ್ನ ಹೊಸ RayNeo X ಎರಡು ಎಆರ್ augmented reality ಗ್ಲಾಸ್ಗಳು. ಇದೇನೋ ಬರೀ ಕನ್ನಡಕ ಅಂತ ಅನ್ಕೋಬೇಡಿ ಗುರು, ಇದು ನಿಮ್ಮ ಕಣ್ಣೆದುರೇ ಡಿಜಿಟಲ್ ಲೋಕವನ್ನೇ ತಂದು ನಿಲ್ಲಿಸೋ ಒಂದು ಅದ್ಭುತ ಐಟಂ. ಈ ವಿಡಿಯೋದಲ್ಲಿ ನಾವು ಏನೇನ್ ತಿಳ್ಕೊತೀವಿ ಅಂದ್ರೆ, ಫಸ್ಟ್, ಇದು ಹೇಗೆ ಕೆಲಸ ಮಾಡುತ್ತೆ, ನೆಕ್ಸ್ಟ್, ಯಾರು ಇದನ್ನ ಮಾಡಿದ್ದು, ಆಮೇಲೆ ಇದನ್ನ ಹೇಗೆ ತಯಾರಿಸಿದ್ದಾರೆ, ಮತ್ತೆ ಭಾರತದಲ್ಲಿ ಇದು ಸಿಗುತ್ತಾ ಇಲ್ವಾ, ಇದರಿಂದಾಗೋ ಲಾಭಗಳು ಮತ್ತೆ ನಷ್ಟಗಳು ಏನು, ಇದನ್ನ ಎಲ್ಲಿ ಉಪಯೋಗಿಸಬಹುದು, ಭಾರತದಲ್ಲಿ ಇದರ ಬೆಲೆ ಎಷ್ಟು, ಮತ್ತು ಈಗ ಯಾರು ಇದನ್ನ ಯೂಸ್ ಮಾಡ್ತಿದ್ದಾರೆ, ಇದೆಲ್ಲ ವಿಷಯಗಳ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ರೆಡಿನಾ? ಬನ್ನಿ ಶುರು ಮಾಡೋಣ. ಒಂದು, ಇದು ಹೇಗೆ ಕೆಲಸ ಮಾಡುತ್ತೆ? ಸರಿ, ಫಸ್ಟ್ ಪಾಯಿಂಟ್, ಈ ಕನ್ನಡಕಗಳು ಹೇಗೆ ಕೆಲಸ ಮಾಡ್ತಾವೆ ಅಂತ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಈ ಗ್ಲಾಸ್ಗಳು ನಿಮ್ಮ ಕಣ್ಣಿನ ಮುಂದೇನೆ ವರ್ಚುವಲ್ ಮಾಹಿತಿ ಅಥವಾ ಡಿಜಿಟಲ್ ಕಂಟೆಂಟ್ ಅನ್ನ ನೇರವಾಗಿ ತೋರಿಸುತ್ತವೆ. ಇದ್ರಲ್ಲಿ ಒಂದು ಸ್ಪೆಷಲ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಮೈಕ್ರೋ ಎಲ್ಇಡಿ ಆಪ್ಟಿಕಲ್ ವೇವ್ಗೈಡ್ ಅಂತ. ಅಂದ್ರೆ ಚಿಕ್ಕ ಚಿಕ್ಕ ಎಲ್ಇಡಿ ಡಿಸ್ಪ್ಲೇಗಳು ಬೆಳಕನ್ನ ಪ್ರೊಡ್ಯೂಸ್ ಮಾಡ್ತಾವೆ. ಆ ಬೆಳಕು ಒಂದು ಪಾರದರ್ಶಕ ಕನ್ನಡಕದ ವೇವ್ಗೈಡ್ ಮೂಲಕ ನೇರವಾಗಿ ನಿಮ್ಮ ಕಣ್ಣಿಗೆ ತಲುಪುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ನೀವು ನಿಮ್ಮ ಸುತ್ತಮುತ್ತಲಿನ ಜಗತ್ತನ್ನ ನೋಡ್ತಿದ್ರೂ ಕೂಡ ಅದರ ಮೇಲೇನೆ ಡಿಜಿಟಲ್ ಮ್ಯಾಪ್, ಮೆಸೇಜ್ಗಳು, ಭಾಷೆ ಟ್ರಾನ್ಸ್ಲೇಷನ್ ಅಥವಾ ಇನ್ನೇನಾದ್ರೂ ವರ್ಚುವಲ್ ವಿಷಯ ಕಾಣಿಸುತ್ತೆ. ಇದು ನಿಮ್ಮ ಮೊಬೈಲ್ ಅಥವಾ ಟ್ಯಾಬ್ಲೆಟ್ನಲ್ಲಿ ಸ್ಕ್ರೀನ್ ನೋಡಿ ಮಾಡೋ ಅನುಭವಕ್ಕಿಂತ ತುಂಬಾನೇ ಬೇರೆ, ಯಾಕಂದ್ರೆ ಮಾಹಿತಿ ನೇರವಾಗಿ ನಿಮ್ಮ ಕಣ್ಣ ಮುಂದೇನೆ ಬರುತ್ತದೆ. ಸಖತ್ ಅಲ್ವಾ? ಎರಡು, ಇದನ್ನ ಯಾರು ಮಾಡಿದ್ದು? ಓಕೆ, ಈಗ ಯಾರು ಈ ಮಸ್ತ್ ಗ್ಯಾಜೆಟ್ ಅನ್ನ ತಯಾರಿಸಿದ್ದು ಅಂತ ನೋಡೋಣ. ಇದನ್ನ ಮಾಡಿದ್ದು ಟಿಸಿಎಲ್. ಟಿಸಿಎಲ್ ಕಂಪನಿಯ ಒಂದು ಭಾಗವಾಗಿರುವ ರೇನಿಯೋ ಅನ್ನೋ ಕಂಪನಿ. ಟಿಸಿಎಲ್ ಅಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಟಿವಿ, ಮೊಬೈಲ್ ಎಲ್ಲ ಮಾಡ್ತಾರಲ್ಲ ಅದು. ಎಆರ್ augmented reality ಮತ್ತೆ ವಿಆರ್ ವರ್ಚುವಲ್ ರಿಯಾಲಿಟಿ ಥರದ ಫ್ಯೂಚರ್ ಟೆಕ್ನಾಲಜಿಗಳಲ್ಲಿ ದೊಡ್ಡದಾಗಿ ಏನಾದ್ರೂ ಮಾಡಬೇಕು ಅಂತ ಟಿಸಿಎಲ್ ತಮ್ಮ ರೇನಿಯೋ ಬ್ರ್ಯಾಂಡನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈ ಕನ್ನಡಕಗಳು ಅವರ ರಿಸರ್ಚ್ ಮತ್ತೆ ಡೆವಲಪ್ಮೆಂಟ್ನ ದೊಡ್ಡ ಸಾಧನೆ ಅಂತ ಹೇಳಬಹುದು. ಮೂರು, ಇದನ್ನ ಹೇಗೆ ತಯಾರಿಸಿದ್ದಾರೆ? ಈಗ ಇದರ ಮೇಕಿಂಗ್ ಬಗ್ಗೆ ನೋಡೋಣ. ರೇನಿಯೋ ಎಕ್ಸ್ ಎರಡು ಗ್ಲಾಸ್ಗಳನ್ನ ತುಂಬಾ ಅಡ್ವಾನ್ಸ್ಡ್ ಆಗಿರುವ ಮೈಕ್ರೋ ಎಲ್ಇಡಿ ಆಪ್ಟಿಕಲ್ ವೇವ್ಗೈಡ್ ತಂತ್ರಜ್ಞಾನದಿಂದಲೇ ತಯಾರಿಸಿದ್ದಾರೆ. ಇದರ ತಯಾರಿಕೆಯಲ್ಲಿ ಸಣ್ಣದಾದ ಆದರೆ ಪವರ್ಫುಲ್ ಮೈಕ್ರೋ ಎಲ್ಇಡಿ ಡಿಸ್ಪ್ಲೇಗಳು, ಒಳ್ಳೆ ಕ್ವಾಲಿಟಿಯ ವೇವ್ಗೈಡ್ ಲೆನ್ಸ್ಗಳು ಮತ್ತು ಮೊಬೈಲ್ನಲ್ಲಿ ಇರೋ ಹಾಗೆ ಇದ್ರಲ್ಲೂ ಕ್ವಾಲ್ಕಾಮ್ ಸ್ನ್ಯಾಪ್ಡ್ರ್ಯಾಗನ್ ಎಕ್ಸ್ಆರ್ ಎರಡು ಪ್ರೊಸೆಸರ್ ಅನ್ನ ಯೂಸ್ ಮಾಡಿದ್ದಾರೆ.
ಈ ಪ್ರೊಸೆಸರ್ ಎಆರ್ ಅಪ್ಲಿಕೇಶನ್ಗಳಿಗೆ ಬೇಕಾದ ಎಲ್ಲಾ ಡೇಟಾ ಪ್ರೊಸೆಸಿಂಗ್ ಅನ್ನ ರಿಯಲ್ ಟೈಮ್ನಲ್ಲಿ ಸ್ಪೀಡಾಗಿ ಮಾಡುತ್ತೆ. ಇದನ್ನ ವಿನ್ಯಾಸ ಮಾಡುವಾಗ ಹಗುರವಾಗಿ, ಆರಾಮವಾಗಿ ಮತ್ತೆ ತುಂಬಾ ಹೊತ್ತು ಯೂಸ್ ಮಾಡೋಕೆ ಅನುಕೂಲವಾಗುವಂತೆ ಡಿಸೈನ್ ಮಾಡಿದ್ದಾರೆ. ನಾಲ್ಕು. ಇದು ಭಾರತದಲ್ಲಿ ಸಿಗುತ್ತಾ ಇಲ್ವಾ? ಈಗ ಎಲ್ಲರ ಪ್ರಶ್ನೆ, ಇದು ಭಾರತದಲ್ಲಿ ಸಿಗುತ್ತಾ ಇಲ್ವಾ? ಹೌದು ಗುರು, T C L RayNeo X ಎರಡು ಎಆರ್ ಗ್ಲಾಸ್ಗಳು ಭಾರತದಲ್ಲಿ ಇಂಪೋರ್ಟ್ ಮೂಲಕ ಲಭ್ಯವಿವೆ. ಅಂದ್ರೆ ಸದ್ಯಕ್ಕೆ ಟಿಸಿಎಲ್ ಕಂಪನಿ ಅಧಿಕೃತವಾಗಿ ಭಾರತದಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಸೇಲ್ ಮಾಡೋಕೆ ಶುರು ಮಾಡಿಲ್ಲ. ಆದ್ರೆ ಕೆಲವು ಇ ಕಾಮರ್ಸ್ ವೆಬ್ಸೈಟ್ಗಳು ಮತ್ತೆ ಕೆಲವು ಇಂಪೋರ್ಟರ್ಗಳ ಮೂಲಕ ಇದನ್ನ ಕೊಂಡುಕೊಳ್ಳೋಕೆ ಆಗುತ್ತೆ. ಕೆಲವೊಮ್ಮೆ ಇವುಗಳನ್ನ ಕಮಿಂಗ್ ಸೂನ್ ಅಥವಾ ಪೂರ್ವ ಆರ್ಡರ್ ಅನ್ನೋ ಲಿಸ್ಟ್ನಲ್ಲಿ ನೋಡಬಹುದು. ಎಲ್ಲೆಡೆ ಸಿಗಲು ಸ್ವಲ್ಪ ಸಮಯ ಹಿಡಿಯಬಹುದು, ಆದ್ರೆ ಬರೋದು ಪಕ್ಕಾ. ಐದು. ಲಾಭಗಳು, ಅಡ್ವಾಂಟೇಜಸ್. ಈಗ ಈ ಕನ್ನಡಕಗಳ ಲಾಭಗಳು ಅಥವಾ ಅಡ್ವಾಂಟೇಜ್ಗಳು ಏನು ಅಂತ ನೋಡೋಣ. ರಿಯಲ್ ಟೈಮ್ ಅನುವಾದ. ನೀವು ಬೇರೆ ದೇಶಕ್ಕೆ ಹೋಗಿದ್ರೆ ಅಲ್ಲಿರೋ ಸೈನ್ ಬೋರ್ಡ್, ರೆಸ್ಟೋರೆಂಟ್ ಮೆನು ಅಥವಾ ಯಾರಾದ್ರೂ ಬೇರೆ ಭಾಷೆ ಮಾತಾಡಿದ್ರೆ ಅದು ತಕ್ಷಣವೇ ನಿಮ್ಮ ಕಣ್ಣೆದುರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗಿ ಕಾಣಿಸುತ್ತೆ. ಟ್ರಾವೆಲ್ ಮಾಡೋರಿಗೆ, ಹೊಸ ಭಾಷೆ ಕಲಿಯೋರಿಗೆ ಇದು ತುಂಬಾನೇ ಹೆಲ್ಪ್ಫುಲ್. ಸ್ಮಾರ್ಟ್ ನ್ಯಾವಿಗೇಷನ್. ನೀವು ಒಂದು ಹೊಸ ಜಾಗದಲ್ಲಿ ಇದ್ದೀರಾ, ದಾರಿ ಗೊತ್ತಾಗ್ತಿಲ್ಲ ಅನ್ಕೊಳ್ಳಿ. ಇದು ನಿಮ್ಮ ಚಲನೆಯನ್ನ ಗುರುತಿಸಿ, ಇದಕ್ಕೆ ಸ್ಲ್ಯಾಮ್ ತಂತ್ರಜ್ಞಾನ ಅಂತಾರೆ, ಮ್ಯಾಪ್ಗಳು ಮತ್ತೆ ದಾರಿಗಳನ್ನ ನೇರವಾಗಿ ನಿಮ್ಮ ಕಣ್ಣೆದುರು ತೋರಿಸುತ್ತೆ. ದಾರಿ ಹುಡುಕೋದು ಈಗ ತುಂಬಾನೇ ಸುಲಭ. ಕ್ಯಾಮೆರಾ ಸಾಮರ್ಥ್ಯ. ಇದ್ರಲ್ಲಿ ಬಿಲ್ಟಿನ್ ಕ್ಯಾಮೆರಾ ಇದೆ. ಅಂದ್ರೆ ನೀವು ಏನು ನೋಡ್ತಿರ್ತೀರೋ ಅದೇ ದೃಷ್ಟಿಕೋನದಿಂದ ಫೋಟೋ ಮತ್ತೆ ವಿಡಿಯೋಗಳನ್ನ ರೆಕಾರ್ಡ್ ಮಾಡಬಹುದು. ಇದು ವಿಡಿಯೋ ಸ್ಟೆಬಿಲೈಸೇಷನ್ ಕೂಡ ಹೊಂದಿದೆ. ಅಂದ್ರೆ ವಿಡಿಯೋ ಶೇಕ್ ಆಗಲ್ಲ. ಮ್ಯೂಸಿಕ್ ಮತ್ತೆ ಕಾಲ್ಸ್. ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡಿಕೊಂಡು ಇಯರ್ಫೋನ್ ಹಾಕೊಳ್ಳೋಕೆ ಆಗಲ್ಲ ಅನ್ಕೋಬೇಡಿ. ಇದರಿಂದಲೇ ನೀವು ಮ್ಯೂಸಿಕ್ ಕೇಳಬಹುದು ಮತ್ತೆ ಕಾಲ್ಸ್ ರಿಸೀವ್ ಮಾಡಬಹುದು. ಸೂಪರ್ ಅಲ್ವಾ? ಎಐ ಅಸಿಸ್ಟೆಂಟ್. ಇದ್ರಲ್ಲಿ ಒಂದು ಬಿಲ್ಟ್ ಇನ್ ಎಐ ಅಸಿಸ್ಟೆಂಟ್ ಇದೆ. ನಿಮಗೆ ಏನಾದ್ರೂ ಡೌಟ್ ಇದ್ರೆ, ಕಷ್ಟವಾದ ಪ್ರಶ್ನೆಗಳಿದ್ರೆ ಇದರ ಮೂಲಕ ಕೇಳಿ ಉತ್ತರ ಪಡೆಯಬಹುದು. ಹಗುರ ಮತ್ತು ಆರಾಮ. ಕೊನೆಗೆ, ಇದು ತುಂಬಾನೇ ಹಗುರವಾಗಿದೆ ಮತ್ತೆ ಆರಾಮದಾಯಕವಾಗಿದೆ. ತುಂಬಾ ಹೊತ್ತು ಯೂಸ್ ಮಾಡಿದ್ರೂ ಕಣ್ಣಿಗಾಗಲಿ ತಲೆಗಾಗಲಿ ಯಾವುದೇ ತೊಂದರೆ ಆಗಲ್ಲ. ಆರು. ನಷ್ಟಗಳು, ಡಿಸ್ಅಡ್ವಾಂಟೇಜಸ್. ಸರಿ, ಈಗ ಇದರ ಪ್ಲಸ್ ಪಾಯಿಂಟ್ಸ್ ನೋಡಿದ್ವಿ, ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ ಅಲ್ವಾ? ನೋಡೋಣ. ಬ್ಯಾಟರಿ ಲೈಫ್. ಎಆರ್ ಗ್ಲಾಸ್ಗಳ ಬ್ಯಾಟರಿ ಬಾಳಿಕೆ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕಿದೆ. ಸದ್ಯಕ್ಕೆ ಚಾರ್ಜ್ ಬೇಗ ಖಾಲಿಯಾಗುತ್ತೆ. ದೊಡ್ಡ ಡಿಸೈನ್. ಸಾಮಾನ್ಯ ಕನ್ನಡಕಗಳಿಗೆ ಹೋಲಿಸಿದ್ರೆ ಇದು ಸ್ವಲ್ಪ ದಪ್ಪ ಅಥವಾ ದೊಡ್ಡದಾಗಿ ಕಾಣಿಸಬಹುದು. ಡಿಸೈನ್ ವಿಚಾರದಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಅನ್ನೋರು ಇದ್ದಾರೆ. ಬೆಲೆ ಜಾಸ್ತಿ. ಹೊಸ ಟೆಕ್ನಾಲಜಿ ಅಲ್ವಾ, ಹಾಗಾಗಿ ಇದರ ಬೆಲೆ ಈಗ ಸಾಮಾನ್ಯ ಜನರಿಗೆ ಸ್ವಲ್ಪ ದುಬಾರಿ. ಎಲ್ಲರೂ ತಗೊಳ್ಳೋ ಹಾಗಿಲ್ಲ.
ವೈಶಿಷ್ಟ್ಯಗಳ ಮಿತಿ: ಇದು ಇನ್ನೂ ಸ್ಮಾರ್ಟ್ಫೋನ್ ಅನ್ನ ಸಂಪೂರ್ಣವಾಗಿ ಬದಲಾಯಿಸೋಕೆ ಆಗಲ್ಲ. ಕೆಲವು ಫೀಚರ್ಗಳಿಗೆ ನೀವು ನಿಮ್ಮ ಮೊಬೈಲ್ನ ಸಂಪರ್ಕ ಬೇಕಾಗುತ್ತೆ. ಕಾದು ನೋಡೋಣ. ಏನಂತೀರಾ, ನಿಮಗೆ ಈ ಗ್ಲಾಸ್ ಬೇಕಾ? ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಮತ್ತೆ ಇಂತಹ ಇನ್ನೂ ಹೆಚ್ಚು ಟೆಕ್ನಾಲಜಿ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಬೆಲ್ ಐಕಾನ್ ಕೂಡ ಒತ್ತಿ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye. ಸಾವಿರದ ನಾನೂರ ಮೂರು ರೂಪಾಯಿ ಅಂತಾನೂ ಲಿಸ್ಟ್ ಆಗಿದೆ. ಅಧಿಕೃತವಾಗಿ ಭಾರತದಲ್ಲಿ ಲಾಂಚ್ ಆದಾಗ ಬೆಲೆಯಲ್ಲಿ ಸ್ವಲ್ಪ ಚೇಂಜಸ್ ಆಗಬಹುದು. ಆದ್ರೆ ಸದ್ಯಕ್ಕೆ ಇದೊಂದು ಪ್ರೀಮಿಯಂ ಗ್ಯಾಜೆಟ್ ಅಂತ ಹೇಳಬಹುದು. ಒಂಬತ್ತು. ಈಗ ಯಾರು ಇದನ್ನ ಯೂಸ್ ಮಾಡ್ತಿದ್ದಾರೆ? ಈಗ ಈ ಗ್ಲಾಸ್ಗಳನ್ನ ಯಾರು ಯೂಸ್ ಮಾಡ್ತಿದ್ದಾರೆ ಅಂತ ನೋಡೋಣ. ಪ್ರಸ್ತುತ ಇದನ್ನ ಮುಖ್ಯವಾಗಿ ಟೆಕ್ ಉತ್ಸಾಹಿಗಳು, ಟೆಕ್ ಎಂಥೂಸಿಯಾಸ್ಟ್ಸ್, ಅಂದ್ರೆ ಹೊಸ ಹೊಸ ಟೆಕ್ನಾಲಜಿ ಟ್ರೈ ಮಾಡೋರು, ಆಮೇಲೆ ಡೆವಲಪರ್ಗಳು, ಈ ಗ್ಲಾಸ್ಗಳಿಗೆ ಆಪ್ ಡೆವಲಪ್ ಮಾಡೋರು, ಆರಂಭಿಕ ಅಳವಡಿಕೆದಾರರು, ಅರ್ಲಿ ಅಡಾಪ್ಟರ್ಸ್, ಅಂದ್ರೆ ಯಾವುದೇ ಹೊಸ ಟೆಕ್ನಾಲಜಿ ಬಂದ್ರೂ ಫಸ್ಟ್ ಟ್ರೈ ಮಾಡೋರು, ಮತ್ತೆ ಎಆರ್ ಟೆಕ್ನಾಲಜಿಯಲ್ಲಿ ಆಸಕ್ತಿ ಇರೋರು ಯೂಸ್ ಮಾಡ್ತಿದ್ದಾರೆ. ಇದು ಇನ್ನೂ ಸಾಮಾನ್ಯ ಜನರ ಮಾರ್ಕೆಟ್ ತಲುಪಿಲ್ಲ. ಆದ್ರೆ ಟೆಕ್ನಾಲಜಿ ಇಂಪ್ರೂವ್ ಆದಂತೆ ಮತ್ತೆ ಬೆಲೆಗಳು ಕಮ್ಮಿ ಆದಂತೆ ಇದು ಎಲ್ಲರಿಗೂ ಸಿಗುವ ಸಾಧ್ಯತೆ ಇದೆ. ಅಷ್ಟೇ guys, T C L RayNeo X ಎರಡು A R glass augmented reality ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಭವಿಷ್ಯದಲ್ಲಿ ಇಂತಹ ಟೆಕ್ನಾಲಜಿಗಳು ನಮ್ಮ ದೈನಂದಿನ ಜೀವನವನ್ನ ಹೇಗೆ ಬದಲಾಯಿಸುತ್ತವೆ ಅನ್ನೋದನ್ನ ಕಾದು ನೋಡೋಣ. ಏನಂತೀರಾ, ನಿಮಗೆ ಈ ಗ್ಲಾಸ್ ಬೇಕಾ? ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಮತ್ತೆ ಇಂತಹ ಇನ್ನೂ ಹೆಚ್ಚು ಟೆಕ್ನಾಲಜಿ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ ಬೆಲ್ ಐಕಾನ್ ಕೂಡ ಒತ್ತಿ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye.